ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಇದೆ. ಮೊದಲನೇದಾಗಿ ನಾನು ಹೇಳುತ್ತಿರುವ ಟಾಪಿಕ್ ಏನೆಂದರೆ Mauryaru. Mauryaru ಮುನ್ನೂರ ಇಪ್ಪತ್ತ್ಮೂರರಿಂದ ನೂರ ಎಂಬತ್ತೈದರವರೆಗೆ ಆಳ್ವಿಕೆ ಮಾಡಿರುವ Mauryaru ಅಖಂಡ ಭಾರತವನ್ನು ವಶಪಡಿಸಿಕೊಂಡು ಆಳ್ವಿಕೆ ಮಾಡಿರುವ ಮನೆತನವಾಗಿದೆ. ಈ ಮನೆತನವು ಕರ್ನಾಟಕವನ್ನು ಆಳಿದ ಮೊಟ್ಟ ಮೊದಲ ಮನೆತನವಾಗಿದೆ. ಮೌರ್ಯರ ಸ್ಥಾಪಕ ಯಾರೆಂದರೆ ಚಂದ್ರಗುಪ್ತ ಮೌರ್ಯ. ಇವರ ಗುರು ಕೌಟಿಲ್ಯ. ಇವರ ರಾಜಧಾನಿ ಪಾಟಲಿಪುತ್ರ. ಇದರ ಪ್ರಾಚೀನ ಹೆಸರು ಕುಸುಮಪುರ. ಇದು ಗಂಗಾ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ. ಚಂದ್ರಗುಪ್ತ ಮೌರ್ಯನು ಬರಗಾಲದ ಮುನ್ಸೂಚ ಮುನ್ಸೂಚನೆ ತಿಳಿದು ಜೈನ ಸನ್ಯಾಸಿಯಾದ ಭದ್ರಬಾಹುವಿನ ಸಹಾಯದಿಂದ ಸಲ್ ಶ್ರವಣಬೆಳಗೊಳದ ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟಕ್ಕೆ ಬಂದು ಸಲ್ಲೇಖನ ವೃತ್ತ ಕೈಗೊಂಡು ಮರಣಗೊಂಡಿದ್ದರು. ಹಾಗಾಗಿ ಈ ಪರ್ವತವನ್ನು ಚಂದ್ರಗಿರಿ ಪರ್ವತ ಎಂದು ಕರೆಯುವರು. ಇಲ್ಲಿರುವ ದೊಡ್ಡ ಬೆಟ್ಟವನ್ನು ಇಲ್ಲಿರುವ ದೊಡ್ಡ ಬೆಟ್ಟವನ್ನು ವಿಂಧ್ಯಗಿರಿ ಪರ್ವತ ಎಂದು ಕರೆಯುವರು. ಮೌರ್ಯರ ರಾಜಲಾಂಛನ ಯಾವುದೆಂದರೆ ಮಯೂರ ಮತ್ತು ಧರ್ಮಚಕ್ರ. ಧರ್ಮಚಕ್ರ ಎಂದರೆ ಎಂಟು ಕಡ್ಡಿಗಳನ್ನು ಹೊಂದಿರುತ್ತದೆ. ಅದೇ ಥರನಾಗಿ ಕೌಟಿಲ್ಯನ ಕೌಟಿಲ್ಯ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸುವಲ್ಲಿ ಬಹಳ ಪ್ರಮುಖವಾದ ಪಾತ್ರ ವಹಿಸಿದ್ದಾರೆ. ಹ್ಮ್ ಮ ಕೌಟಿಲ್ಯನ ಇನ್ನಿತರ ಹೆಸರು ಏನೆಂದರೆ ಕೌಟಿಲ್ಯ, ದ್ರಾವಿಡಾಚಾರ್ಯ, ವಿಷ್ಣುಗುಪ್ತ, ವಾತ್ಸಾಯನ, ರಾಜಋಷಿ ಎಂದು ಕರೆಯುತ್ತಾರೆ. ಕೌಟಿಲ್ಯನನ್ನು ಭಾರತದ ಮೆಕ್ಕೆವಲ್ಲಿ ಎಂದು ಕರೆಯುವರು. ಕೌಟಿಲ್ಯ ಬರೆದಂತಹ ಗ್ರಂಥ ಅರ್ಥಶಾಸ್ತ್ರ. ಈ ಅರ್ಥಶಾಸ್ತ್ರ ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತು ಅದೇ ಥರನಾಗಿ ಅರ್ಥಶಾಸ್ತ್ರ ಎಂಬ ಗ್ರಂಥವು ಮೊಟ್ಟ ಮೊದಲ ಬಾರಿಗೆ ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯಲ್ಲಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐದರಲ್ಲಿ ಆರ್ ಶ್ಯಾಮಶಾಸ್ತ್ರಿ ಎಂಬುವರು ಪತ್ತೆ ಹಚ್ಚಿದರು. ಮತ್ತು ಈ ಅರ್ಥಶಾಸ್ತ್ರ ಗ್ರಂಥವನ್ನು ಸಂಸ್ಕೃತ ಭಾಷೆಯಿಂದ ಇಂಗ್ಲೀಷ್ ಭಾಷೆಗೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಆರ್ ಶ್ಯಾಮಶಾಸ್ತ್ರಿ ಎಂಬುವರು ಭಾಷಾಂತರ ಮಾಡ್ತಾರೆ. ಕರ್ನಾಟಕದ ಮೊಟ್ಟ ಮೊದಲ ಲೈಬ್ರರಿ ಮೈಸೂರಿನ ಓರಿಯೆಂಟಲ್ ಲೈಬ್ರರಿ. ಈ ಲೈಬ್ರರಿಯಲ್ಲಿ ಈ ಲೈಬ್ರರಿಯನ್ನು ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತರಲ್ಲಿ ಕೆ ಶೇಷಾದ್ರಿ ಅಯ್ಯರ್ ಅವರು ಸ್ಥಾಪನೆ ಮಾಡ್ತಾರೆ.
ಕೆ ಶೇಷಾದ್ರಿ ಅಯ್ಯರ್ ಎಂಬುವರು ಸ್ಥಾಪನೆ ಮಾಡುತ್ತಾರೆ. ಅದೇ ಥರನಾಗಿ ಅಶೋಕ ಮಹಾಶಯ ಎರಡುನೂರ ಎಪ್ಪತ್ತ್ಮೂರರಿಂದ ಎರಡುನೂರ ಮೂವತ್ತೆರಡು. ಈತ ಒಬ್ಬ ಪ್ರಸಿದ್ಧ ಅರಸನಾಗಿರುತ್ತಾನೆ ಮತ್ತು ಈತನನ್ನು ವಿಶ್ವದ ಅಗ್ರಗಣ್ಯ ಚಕ್ರವರ್ತಿ ಎಂದು ಕರೆಯುವರು. ವಿಶ್ವದ ಅಗ್ರಗಣ್ಯ ಚಕ್ರ ಎಂದು ಚಕ್ರವರ್ತಿ ಎಂದು ಕರೆದವರು ಎಚ್ ಜಿ ವೆಲ್ಸನ್. ಅದೇ ಥರನಾಗಿ ಇವನನ್ನು ಶಿಲಾಶಾಸನದ ಪಿತಾಮಹ ಎಂದು ಕರೆಯುವರು. ಶಿಲಾಶಾಸನದ ಪಿತಾಮಹ ಎಂದು ಕರೆಯುವರು. ಪ್ರಸ್ತುತ ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ಹದಿನೇಳು ಇವೆ. ಅಶೋಕನ ಅತ್ಯಂತ ದೊಡ್ಡದಾದ ಶಾಸನ ಸನ್ನತಿ ಶಾಸನ ಮತ್ತು ಅತ್ಯಂತ ಚಿಕ್ಕದಾದ ಶಾಸನ ಅಶೋಕನ ಅತ್ಯಂತ ಚಿಕ್ಕದಾದ ಶಾಸನವಾಗಿರುವಂತಹ ಬ್ರಹ್ಮಗಿರಿ ಶಾಸನ. ಈ ಬ್ರಹ್ಮಗಿರಿ ಶಾಸನದಲ್ಲಿ ಅಶೋಕನ ಹೆಸರು ಕಂಡು ಬಂದಿದೆ. ಆ ಹೆಸರು ಏನೆಂದರೆ ದೇವನಾಮ ಪ್ರಿಯ ಪ್ರಿಯದರ್ಶಿನಿ ಅಶೋಕ. ಈ ಬ್ರಹ್ಮಗಿರಿ ಶಾಸನವನ್ನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸಿ ಬೆಡನ್ ಎಂಬುವರು ಪತ್ತೆ ಹಚ್ಚಿದರು. ಸಿ ಬೆಡನ್ ಎಂಬುವರು ಪತ್ತೆ ಹಚ್ಚಿದರು. ಮತ್ತು ಅಶೋಕನ ಒಟ್ಟಾರೆ ಐದು ಜಿಲ್ಲೆಗಳಲ್ಲಿ ಶಾಸನಗಳು ಕಂಡು ಬಂದಿದೆ. ಮೊದಲನೇದಾಗಿ ಕಲಬುರಗಿ ಜಿಲ್ಲೆಯ ಸನ್ನತಿ, ಎರಡನೇದಾಗಿ ರಾಯಚೂರು ಜಿಲ್ಲೆಯ ಮಸ್ಕಿ, ಮೂರನೇದಾಗಿ ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೂರು ಶಾಸನಗಳು ಕಂಡು ಬಂದಿದೆ. ಅವು ಯಾವ್ಯಾವೆಂದರೆ, ಮೊದಲನೇದಾಗಿ ಬ್ರಹ್ಮಗಿರಿ ಶಾಸನ, ಸಿದ್ದಾಪುರ ಶಾಸನ, ಜಟ್ಟಿಂಗರಾಮೇಶ್ವರ ಶಾಸನ. ಕರ್ನಾಟಕದ ಮೊಟ್ಟ ಮೊದಲ ಶಾಸನ ಬ್ರಹ್ಮಗಿರಿ ಶಾಸನ, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಅದೇ ಥರನಾಗಿ ಅಶೋಕನ ಶಾಸನಗಳನ್ನು ಕೆತ್ತಿದ ಶಿಲ್ಪಿಯ ಹೆಸರು ಕಂಡುಬಂದ ಶಾಸನ ಯಾವುದೆಂದರೆ ಬ್ರಹ್ಮಗಿರಿ ಶಾಸನ. ಮತ್ತು ಆ ಶಿಲ್ಪಿಯ ಹೆಸರು ಏನೆಂದರೆ ಚಪ್ಪಡ. ಕನ್ನಡದ ಮೊಟ್ಟ ಮೊದಲ ಪದವಾಗಿರುವಂಥ ಇಸಿಲೆ ಎಂಬ ಪದವು ಕೂಡ ಬ್ರಹ್ಮಗಿರಿ ಶಾಸನದಲ್ಲಿ ಕಂಡು ಬಂದಿದೆ. ಇಸಿಲೆ ಎಂಬ ಪದದ ಅರ್ಥ ಏನೆಂದರೆ ಕೋಟೆ ಎಂದು ಕರೆಯು ಅರ್ಥ ಎಂಬ ಅರ್ಥ ಕೊಡುತ್ತದೆ. ಕೋಟೆ ಎಂಬ ಅರ್ಥ ಕೊಡುತ್ತದೆ. ಇಸಿಲೆ ಎಂಬುದು ಕನ್ನಡದ ಪದ ಎಂದು ತಿಳಿಸಿದವರು ಯಾರೆಂದರೆ ಡಿ ಎಲ್ ನರಸಿಂಹಾಚಾರ್ಯ ಎಂಬುವರು ಇಸಿಲೆ ಎಂಬುದು ನಮ್ಮ ಕನ್ನಡದ ಪದ ಎಂದು ಹೇಳಿದರು. ಮತ್ತು ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಎರಡು ಶಾಸನಗಳು ಕಂಡು ಬಂದಿದೆ. ಮೊದಲನೇದಾಗಿ ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಮತ್ತು ಇನ್ನೊಂದು ಉದಯಗೊಳ್ಳಂ ಎಂಬ ಶಾಸನ ಕಂಡು ಬಂದಿದೆ. ನಾಲ್ಕನೇದಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಮೂರು ಶಾಸನಗಳು ಕಂಡು ಬಂದಿದೆ. ಮೊದಲನೇದಾಗಿ ಪಾಲ್ಕೆಗುಂಡ, ಗವಿಮಠ, ಸುವರ್ಣಗಿರಿ. ಬ್ರಹ್ಮಗಿರಿ ಶಾಸನವು ಪ್ರಾಕೃತ ಭಾಷೆಯಲ್ಲಿದೆ. ಸಾರಿ, ಬ್ರಹ್ಮಗಿರಿ ಶಾಸನ ಪಾಲಿ ಭಾಷೆಯಲ್ಲಿ ಕಂಡುಬರುತ್ತದೆ ಮತ್ತು ಉಳಿದ ಪ್ರಮುಖವಾದ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿ ಕಂಡುಬರುತ್ತವೆ. ಬ್ರಹ್ಮಗಿರಿ ಶಾಸನ ಪಾಲಿ ಭಾಷೆಯಲ್ಲಿ, ಉಳಿದ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿ ಕಂಡುಬರುತ್ತವೆ. ಈ ಎಲ್ಲ ಲಿಪಿಗಳ ತಾಯಿ ಬ್ರಾಹ್ಮಿ, ಈ ಎಲ್ಲ ಭಾಷೆಗಳ ತಾಯಿ ಸಂಸ್ಕೃತ. ಮೌರ್ಯರ ದಕ್ಷಿಣದ ಕೇಂದ್ರ ಯಾವುದಂತ ಸುಮ್ಮನೆ ಊಹೆ ಮಾಡ್ರಿ. ಮೌರ್ಯರ ದಕ್ಷಿಣದ ಕೇಂದ್ರ ಸುವರ್ಣಗಿರಿ ಅಥವಾ ಕನಕಗಿರಿ ಎಂದು ಕರೆಯುತ್ತೇವೆ. ಮೌರ್ಯರ ಅತ್ಯಂತ ಕೊನೆಯ ಅರಸನಾಗಿರುವಂತಹ ಬೃಹದ್ರಥ. ಇಷ್ಟೊಂದು ಮೌರ್ಯರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು.